ಹಾಯ್ ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ A P talks Kannada and vlogs ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಯಾವುದಾದರೂ ಪೂಜೆ ಮಾಡೋ ಮುಂಚೆ ಅದರ ಬಗ್ಗೆ ತಿಳಿದುಕೊಂಡು ಮಾಡ್ತೀವಿ. ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋಣ, ಹಾಗೆ ವ್ರತ ಮಾಡಲು ಕಾರಣಗಳೇನು ಅಂತಲೂ ತಿಳಿದುಕೊಳ್ಳೋಣ ಬನ್ನಿ. ವರಮಹಾಲಕ್ಷ್ಮಿ ಹಬ್ಬವನ್ನು ಲಕ್ಷ್ಮೀ ದೇವಿಯ ಆಶೀರ್ವಾದ ಪಡೆಯಲು, ಮನೆಯಲ್ಲಿ ಸಮೃದ್ಧಿ ತರಲು ಆಚರಿಸಲಾಗುತ್ತದೆ. ಈ ಹಬ್ಬದಲ್ಲಿ ಮಹಿಳೆಯರು ವಿಶೇಷವಾಗಿ ಲಕ್ಷ್ಮೀ ದೇವಿಯನ್ನು ಪೂಜಿಸಿ ಉಪವಾಸ ಮಾಡುತ್ತಾರೆ ಮತ್ತು ತಮ್ಮ ಕುಟುಂಬದ ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸುತ್ತಾರೆ. ಲಕ್ಷ್ಮೀ ದೇವಿಯ ಆಶೀರ್ವಾದ ಪಡೆಯಲು ಮತ್ತು ಆಕೆಯ ಅನುಗ್ರಹ ಪಡೆಯಲು ಒಂದು ಅವಕಾಶವಾಗಿದೆ ಈ ವ್ರತ. ಪುರಾಣಗಳ ಪ್ರಕಾರ ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸುವುದರಿಂದ ಎಲ್ಲ ಇಷ್ಟಾರ್ಥ ಈಡೇರುತ್ತವೆ ಮತ್ತು ಆ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ ಎಂಬ ನಂಬಿಕೆ ಇದೆ. ಈ ಹಬ್ಬದಲ್ಲಿ ಲಕ್ಷ್ಮೀ ದೇವಿಯನ್ನು ಅಷ್ಟಲಕ್ಷ್ಮಿಯ ರೂಪದಲ್ಲಿ ಪೂಜಿಸಲಾಗುತ್ತದೆ. ಇದು ಸಂಪತ್ತು, ಆರೋಗ್ಯ, ಜ್ಞಾನ, ಸಮೃದ್ಧಿ ಪ್ರತಿನಿಧಿಸುತ್ತದೆ. ಮುತ್ತೈದೆಯರು ಈ ಹಬ್ಬವನ್ನು ಆಚರಿಸುವುದರಿಂದ ಪತಿಯ ಆಯಸ್ಸು ಹೆಚ್ಚಾಗುತ್ತದೆ ಮತ್ತು ಪತಿ ಪತ್ನಿಯರ ನಡುವಿನ ಬಾಂಧವ್ಯ ಹೆಚ್ಚಾಗುತ್ತದೆ ಎಂದು ನಂಬುತ್ತಾರೆ. ವರಮಹಾಲಕ್ಷ್ಮಿ ಹಬ್ಬವನ್ನು ಶ್ರಾವಣ ಮಾಸದ ಶುಕ್ರವಾರದಂದು ಆಚರಿಸಲಾಗುತ್ತದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಿಸಿದಂತೆ ಪುರಾಣಗಳಲ್ಲಿ ಅನೇಕ ಕಥೆಗಳಿವೆ. ಚಾರುಮತಿ ಎಂಬ ಮಹಿಳೆ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಿ ತನ್ನ ಕುಟುಂಬಕ್ಕೆ ಸುಖ ಸಮೃದ್ಧಿಯನ್ನು ತಂದಳು ಎಂದು ಎಂಬ ಕತೆ ಪ್ರಚಲಿತದಲ್ಲಿದೆ. ಒಮ್ಮೆ ಕೈಲಾಸದಲ್ಲಿ ಶಿವ ಪಾರ್ವತಿ ಸಮೇತ ಎಲ್ಲರೂ ಸಂತಸದಿಂದ ಇರುತ್ತಾರೆ. ಕಲ್ಪವೃಕ್ಷ, ಶವಗಣ ಮತ್ತು ಕಾಮಧೇನುವಿನ ಆದಿಯೋಗಿ ಎಲ್ಲರೂ ಖುಷಿಯಿಂದ ಇರುತ್ತಾರೆ. ಇಡೀ ಕೈಲಾಸವೆಲ್ಲ ಸೊಗಸಾಗಿ ಕಾಣಿಸುತ್ತದೆ. ಈ ಸಂದರ್ಭದಲ್ಲಿ ಸ್ವಯಂ ಪಾರ್ವತಿಯು ಶಿವನನ್ನು ಕುರಿತು ಲೋಕದ ಪ್ರಗತಿಗಾಗಿ ಫಲದಾಯಕವಾದ ಯಾವುದಾದರೂ ವ್ರತವನ್ನು ಮತ್ತು ಅದರ ಆಚರಣೆಯ ವಿಧಾನವನ್ನು ತಿಳಿಸಬೇಕೆಂದು ಕೇಳುತ್ತಾಳೆ. ಅದರಿಂದ ಸಂತಸಗೊಂಡ ಶಿವನು ಶ್ರೀ ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ತಿಳಿಸುತ್ತಾನೆ. ಈ ಕಥೆಯ ಚಾರುಮತಿ ಎಂಬ ಪತಿವ್ರತೆಯ ಜೀವನವನ್ನು ಆಧರಿಸಿದ್ದಾಗಿದೆ. ಹಿಂದಿನ ಕಾಲದಲ್ಲಿ ವಿದರ್ಭ ಎಂಬ ದೇಶವೊಂದಿತ್ತು. ಆ ದೇಶದಲ್ಲಿ ಕುಂಡಿನ ಎಂಬ ನಗರವೊಂದಿತ್ತು. ಈ ದೇಶವು ಎಲ್ಲ ರೀತಿಯ ಅನುಕೂಲತೆಗಳಿಂದ ಸಕಲ ಸೌಭಾಗ್ಯಗಳಿಂದ ಕೂಡಿತ್ತು. ಇಲ್ಲಿನ ಜನರು ಸಹ ಸಂತೋಷದಿಂದ ತಮ್ಮ ಜೀವನ ನಡೆಸುತ್ತಿದ್ದರು. ಈ ನಗರದಲ್ಲಿ ನೆಲೆಸಿದ್ದವಳೇ ಚಾರುಮತಿ. ಈಕೆಯಲ್ಲಿನ ಪತಿವ್ರತ ಗುಣಗಳು ಎಲ್ಲರ ಗಮನ ಸೆಳೆದಿತ್ತು. ಯಾರ ಮನಸ್ಸಿಗೂ ನೋವಾಗದಂತೆ ಮೃದುವಾದ ಮನಸ್ಸಿನಿಂದ ಜೀವನ ಸಾಗಿಸುತ್ತಿದ್ದರು. ಆದರೆ ವಿಧಿ ಬಯಸಿದಂತೆ ಇವರು ಅತಿಯಾದ ಬಡತನದಿಂದ ಜೀವನ ನಡೆಸುತ್ತಿದ್ದರು.
ಆದರೂ ಸಹ ತನ್ನ ನಿತ್ಯ ಪೂಜೆ ಮತ್ತು ಇತರ ಹವ್ಯಾಸಗಳನ್ನು ಮರೆತಿರುವುದಿಲ್ಲ. ಇದರಿಂದ ಸಂತುಷ್ಟಳಾದ ಮಹಾಲಕ್ಷ್ಮಿಯು ಒಮ್ಮೆ ಈಕೆಯ ಕನಸಿನಲ್ಲಿ ಬಂದು, ನಿನ್ನ ಈ ಪುಣ್ಯದ ಕೆಲಸದಿಂದ ನಾನು ಸಂತಸಗೊಂಡಿದ್ದೇನೆ. ಆದ್ದರಿಂದ ನಿನ್ನ ಈ ಕಷ್ಟದ ಜೀವನಕ್ಕೆ ಮುಕ್ತಿ ನೀಡಲು ನಿನಗೆ ವ್ರತವೊಂದನ್ನು ತಿಳಿಸುತ್ತೇನೆ. ಯಾರೇ ಆದರೂ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ನನ್ನನ್ನು ನಿಯಮಬದ್ಧವಾಗಿ ಪೂಜಿಸಿದಲ್ಲಿ ಅವರ ದರಿದ್ರವು ದೂರವಾಗಿ ಧನಕನಕಾದಿ ಸೌಭಾಗ್ಯವು ಲಭಿಸುತ್ತದೆ. ಕೇವಲ ಪುಣ್ಯವಂತರಿಗೆ ಮಾತ್ರ ಈ ವ್ರತವನ್ನು ಆಚರಿಸುವ ಅವಕಾಶ ದೊರೆಯುತ್ತದೆ ಎಂದು ತಿಳಿಸುತ್ತಾಳೆ. ಸ್ತ್ರೀಯರು ಮಾತ್ರವಲ್ಲದೆ ಪುರುಷರೂ ಸಹ ಈ ಹಬ್ಬವನ್ನು ಆಚರಿಸಬಹುದು. ಇದರಿಂದಾಗಿ ಸಮಾಜದಲ್ಲಿ ಅವರ ಕೀರ್ತಿ ಪ್ರತಿಷ್ಠೆಗಳು ಹೆಚ್ಚುತ್ತದೆ ಎಂದು ಲಕ್ಷ್ಮಿ ಅದೃಶ್ಯಳಾಗುತ್ತಾಳೆ. ನಂತರ ನಿದ್ರೆಯಿಂದ ಎಚ್ಚರವಾದ ಚಾರುಮತಿ ತನ್ನ ಪತಿ ಮತ್ತು ನೆರೆಹೊರೆಯವರೊಂದಿಗೆ, ಬಂಧು ಬಳಗದವರೊಂದಿಗೆ ಈ ಕನಸಿನ ವಿಚಾರವನ್ನು ಹಂಚಿಕೊಳ್ಳುತ್ತಾಳೆ. ಎಲ್ಲರೂ ಇದರ ಬಗ್ಗೆ ಸಂತಸದ ಮಾತುಗಳನ್ನು ಆಡುತ್ತಾರೆ. ಲಕ್ಷ್ಮಿಯ ಅಣತೆಯಂತೆ ಶ್ರಾವಣ ಮಾಸದ ಎರಡನೆಯ ಶುಕ್ರವಾರದಂದು ಶ್ರೀ ವರಮಹಾಲಕ್ಷ್ಮಿ ಮಾ ವ್ರತವನ್ನು ಆಚರಿಸುತ್ತಾಳೆ. ಬಂಧು ಬಳಗದವರನ್ನು ಮತ್ತು ಆತ್ಮೀಯರನ್ನು ಪೂಜೆಗೆ ಆಹ್ವಾನಿಸುತ್ತಾಳೆ. ನಂತರ ಬಂದವರಿಗೆ ಪ್ರಸಾದ ರೂಪವಾಗಿ ಭೋಜನ ವ್ಯವಸ್ಥೆ ಮಾಡುತ್ತಾಳೆ. ಇದರಿಂದಾಗಿ ಚಾರುಮತಿಯು ಸಕಲ ಐಶ್ವರ್ಯಗಳನ್ನು ಪಡೆದು ಸುಖ ಸಂತೋಷದಿಂದ ಜೀವನವನ್ನು ನಡೆಸಿ ಕೊನೆಗೂ ವಿಷ್ಣು ಲೋಕದಲ್ಲಿ ಸ್ಥಾನ ಪಡೆದವಳು ಎಂದು ಶಿವನು ಪಾರ್ವತಿಗೆ ತಿಳಿಸುತ್ತಾರೆ. ನಂತರ ಪಾರ್ವತಿಯು ಶಿವನನ್ನು ಕುರಿತು ಈ ವ್ರತದ ವಿಧಿವಿಧಾನಗಳನ್ನು ತಿಳಿಸಲು ತಿಳಿಸಿ ಕೇಳುತ್ತಾಳೆ. ಆಗ ಶಿವನು, ಈ ವ್ರತ ಆಚರಿಸುವವರು ಮುಂಜಾನೆಯೇ ಎದ್ದು ಗೋತೀರ್ಥದಲ್ಲಿ ಮನೆಯನ್ನು ಶುಚಿಗೊಳಿಸಬೇಕು. ತಲೆಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿ ನಂತರ ಹೊಸ ಬಟ್ಟೆ ಧರಿಸಿ ಮಂಟಪವನ್ನು ಇಟ್ಟು ಅಷ್ಟದಳದ ಪದ್ಮವನ್ನು ಬರೆದು ಕಲ್ಪೋಕ್ತ ಪ್ರಕಾರ ಪೂಜಿಸಬೇಕು. ಪೂಜೆ ಎಲ್ಲವೂ ಮುಗಿದ ನಂತರ ಸುವಾಸಿನಿಯರಿಗೆ ಭೋಜನ ಮಾಡಿಸಿದಲ್ಲಿ ಎಲ್ಲ ರೀತಿಯ ಕಷ್ಟ ದೂರವಾಗುತ್ತದೆ ಎಂದು ಶಿವನು ಹೇಳುತ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you for watching.